Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಿಮಗೋಸ್ಕರ 5 ಗ್ರಾಮಲ್ಲಿ ಸಿಗುವಂತಹ ಹೊಸ ಹೊಸ ಡಿಸೈನ್ ಇರುವಂತಹ ಇಯರಿಂಗ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಹತ್ರ ಏನಾದರೂ ಈ ರೀತಿ ಇಯರಿಂಗ್ಸ್ ಇಲ್ಲ ಅಂದರೆ ಕೂಡಲೇ ಪರ್ಚೇಸ್ ಮಾಡಿ. ತುಂಬ ಕಡಿಮೆ ಬೆಲೆಗೆ ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿರುವಂತಹ ವಾಲೆಗಳು ನಿಮಗೆ ಇಷ್ಟ ಆಗುವ ರೀತಿಯಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದೇ ಆಗುತ್ತೆ ಈ ವಾಲೆಗಳು ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ನಾನು ಹಾಕುವಂಥ ವಿಡಿಯೋಗಳು ನೀವು ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಾ, ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಕಾಣುವಂತಹ ಎರಡು ಜೊತೆ ವಾಲೆ ಇದೆ. ಎರಡು ಜೊತೆ ವಾಲೆಯಲ್ಲಿ ನಿಮಗೆ ಯಾವ ವಾಲೆ ಇಷ್ಟ ಆಯಿತು ಅಂತ ನೋಡಿ. ಕೇವಲ 3ರಿಂದ 4 ಗ್ರಾಮಲ್ಲಿ ರೆಡಿಯಾಗಿದ್ದೀವಿ ಈ ಒಂದು ವಾಲೆಗಳು. ತುಂಬಾ ಚೆನ್ನಾಗಿದ್ದಾವೆ. ಯಾವ ಶಾಪು ಅಂತ ನೀವೇನಾದರೂ ಕೇಳಿದ್ರೆ ಲಲಿತಾ ಜ್ಯುವೆಲ್ಲರ್ಸ್ ಅಂತ ಹೇಳ್ಬಿಟ್ಟು ತುಂಬಾ ಅಟ್ರಾಕ್ಟಿವ್ ಆಗಿ ರೆಡಿ ಮಾಡಿರುವಂತಹ ಫ್ಯಾಷನ್ ಡಿಸೈನಿಂಗ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಫಸ್ಟ್ ಒನ್ ಬಂದ್ಬಿಟ್ಟು ಸ್ಟಾರ್ ಥರ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಹವಳ ಯೂಸ್ ಮಾಡಿ ಮಾಡಿರುವಂತಹ ಇಯರಿಂಗ್ಸ್ಗಳು ನೀವು ನೋಡಿರ್ಬೋದು. ಸೊ ಈ ಒಂದು ರೆಡ್ ಕಲರ್ ಹವಳ ಇಯರಿಂಗ್ಸ್ ನಿಮ್ಗೇನಾದರೂ ಇಷ್ಟ ಆದರೆ ಸೊ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ, ಹಾಗೆ ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಬನ್ನಿ ಫ್ರೆಂಡ್ಸ್, ಮತ್ತೊಂದು ಇಯರಿಂಗ್ಸ್ ತೊಗೊಂಬಂದೆ. ಈ ಒಂದು ಇಯರಿಂಗ್ಸ್ ಬಂದು 3-3 ಗ್ರಾಮ್ಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಿವಿಯಲ್ಲಿ ತುಂಬ ದೊಡ್ಡದಾಗಿ ಮತ್ತು ಅದಕ್ಕೆ ಡ್ರಾಪ್ಸ್ ಟೈಪು ತುಂಬ ಪುಟಾಣಿ ಒಂದು ಜುಮ್ಕೆ ಕೊಟ್ಟಿದ್ದಾರೆ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ಪುಟಾಣಿ ಒಂದು ಜುಮ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಸಹ ಸೇಮು ಲಲಿತಾ ಜ್ಯುವೆಲರ್ಸಲ್ಲಿ ಸಿಗ್ತಾ ಇದೆ. ಆ ಶಾಪ್ಗೆ ನೀವು ಒಂದ್ಸಲ ವಿಸಿಟ್ ಕೊಟ್ಟರೆ ನಾನಾ ರೀತಿಯ ಡಿಸೈನ್ಸು 5 ಗ್ರಾಮ್ ಒಳಗೆ ಸಿಗುವಂಥ ವಾಲೆಗಳನ್ನ ಪರ್ಚೇಸ್ ಮಾಡ್ಬೋದು. ಬನ್ನಿ ಮತ್ತೊಂದು ಡಿಸೈನ್ಸ್ ನೋಡ್ಕೊಂಬರೋಣ ಫ್ರೆಂಡ್ಸ್. ಈ ಒಂದು ವಾಲೆಗಳಂತೂ ತುಂಬಾ ಬೊಂಬಾಟಾಗಿ ಕಾಣಿಸ್ತಾ ಇದ್ದಾವೆ, ಸೂಪರ್ ಆ್ಯಂಡ್ ಸಖತ್ತಾಗಿದ್ದಾವೆ ಅಂತಲೇ ಹೇಳ್ಬೋದು. ಯಾರು ನಮಗೆ ಹೆವಿ ವರ್ಕ್ ಬೇಡ, ಸ್ಟೋನ್ ಇರೋದು ಬೇಡ, ಸೊ ಈ ಪರ್ಲ್ ಹಾಕಿರೋವು ಆ ಥರ ಎಲ್ಲ ಹೆವಿ ವರ್ಕ್ ಇರಬಾರ್ದು, ಪ್ಯೂರ್ ಗೋಲ್ಡಲ್ಲೇ ರೆಡಿ ಆಗಿರಬೇಕು ಮತ್ತು ಎಲ್ಲ ವರ್ಕು ಸಹ ಗೋಲ್ಡಲ್ಲೇ ಫಿನಿಶಿಂಗ್ ಕೊಟ್ಟಿರಬೇಕು ಅನ್ನೋರಿಗೆ ಈ ಒಂದು ಮುದ್ದಾದ ವಾಲೆ ಕಲೆಕ್ಷನ್ ಉದಾಹರಣೆ ಅಂತ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಬರೀ 5 ಗ್ರಾಮಲ್ಲಿ ರೆಡಿ ಆಗಿದ್ದಾವೆ ಈ ಒಂದು ವಾಲೆ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಈ ಯಾವುದೇ ರೀತಿಯ ಬೇರೆ ಜುಮ್ಕೆ ಹಾಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈ ಥರ ಒಂದು ಜೊತೆ ವಾಲೆ ಜುಮ್ಕೆ ನಾವು ಏನಾದರೂ ವಾಲೆನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಿವಿ ತುಂಬ ಕುತ್ಕೊಳ್ಳುವಂತಹ ಇಯರಿಂಗ್ಸ್ ಇವು. ಲಲಿತಾ ಜ್ಯುವೆಲರ್ಸು ಶಾಪು ನಾನು ಹೇಳ್ತಾ ಇದ್ದೀನಿ. ಮತ್ತು ಪ್ರೀವಿಯಸ್ ವಿಡಿಯೋದಲ್ಲೂ ಹೇಳ್ದಂಗೆ ಲಲಿತಾ ಜ್ಯುವೆಲರ್ಸಲ್ಲಿ ಈ ರೀತಿಯ ಓಲೆಗಳು 5 ಗ್ರಾಮಲ್ಲಿ ಫಿನಿಶಿಂಗ್ ಆಗಿ ತುಂಬಾ ಚೆನ್ನಾಗಿದ್ದಾವೆ. ನಿಮಗೇನಾದರೂ ಈ ರೀತಿಯ ಓಲೆಗಳು ನೀವು ಮಾಡಿಸ್ಕೊಬೇಕು ಅನ್ನೋರು ಕೂಡಲೇ ಲಲಿತಾ ಜ್ಯುವೆಲರ್ಸ್ಗೆ ಹೋಗಿ ಪರ್ಚೇಸ್ ಮಾಡಿ ಮಾಡಿಸ್ಕೊಳ್ಳಿ. ಇನ್ನೂ ಕಡಿಮೆ ಗ್ರಾಮಲ್ಲೂ ಸಹ ಸಿಗೋ ಓಲೆಗಳು ಸಹ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ವೈಟ್ ಪರ್ಲ್ ಯೂಸ್ ಮಾಡಿ ಇರುವಂತಹ ಓಲೆಗಳು ನಿಮಗೆ ಬೇಕಾದರೆ ನೋಡಿ, ಸೆಕೆಂಡ್ ಒನ್ ಬಂದು ವೈಟ್ ಪರ್ಲು ಯೂಸ್ ಮಾಡಿ ಮಾಡಿರುವಂತಹ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಮಿಸ್ ಮಾಡ್ಕೊಬೇಡಿ. ಪುಟ್ ಪುಟಾಣಿ ವಾಲೆಗಳಿಗೆಲ್ಲ ತುಂಬ ದುಡ್ಡು ಕೊಡೋ ಬದಲು ಈ ರೀತಿಯ ದೊಡ್ಡ ವಾಲೆಗಳನ್ನ ಪರ್ಚೇಸ್ ಮಾಡಿ. ತುಂಬ ಅಟ್ರಾಕ್ಟಿವ್ ಆಗಿ ರೆಡಿ ಆಗಿದ್ದಾವೆ ನೋಡಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಕೇವಲ 5 ಗ್ರಾಮಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಎಷ್ಟು ಮುದ್ದಾಗಿದ್ದಾವೆ. ಇದರಲ್ಲಿ ವರ್ಕ್ ಬಂದು ಫುಲ್ಲು ಎಲ್ಲ ಗೋಲ್ಡಲ್ಲಿ ಫಿನಿಶಿಂಗ್ ಆಗಿದೆ. ಸುತ್ತ ಬಂದಿರುವಂತಹ ಮಣಿಗಳು ಸಹ ಎಲ್ಲ ಗೋಲ್ಡಲ್ಲಿ ಬಾಲ್ಸ್ ಹಾಕಿದ್ದಾರೆ. ಅಟ್ರಾಕ್ಟಿವ್ ಆಗಿ ರೆಡಿ ಆಗಿರುವಂತಹ ಈ ಒಂದು ವಾಲೆಗಳು ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ ಒಂದ್ಸಲ ಹೋಗಿ ಪರ್ಚೇಸ್ ಮಾಡಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ ಫ್ರೆಂಡ್ಸ್. ಈ ಒಂದು ಡಿಸೈನ್ಸಲ್ಲಿ ನೀವು ನೋಡ್ಬೋದು, ನಾನು ಎಲ್ಲ ಒಂದು ಇಯರಿಂಗ್ಸ್ಗಳನ್ನ ತೊಗೊಂಬಂದಿದ್ದೀನಿ. ಈ ಎಲ್ಲ ಇಯರಿಂಗ್ಸ್ಗಳಲ್ಲಿ ನಿಮ್ಗೆ ಯಾವೊಂದು ಇಯರಿಂಗ್ಸ್ ಇಷ್ಟ ಆಯಿತು ಅನ್ನೋದನ್ನ ನೀವು ಪರ್ಚೇಸ್ ಮಾಡ್ಬೋದು, ನೋಡ್ಬೋದು ಅಂತಲೇ ಹೇಳ್ಬೋದು. ವಿವಿಧ ರೀತಿಯ ಇಯರಿಂಗ್ಸ್ಗಳು ಒಂದಾತನೊಂದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದ್ದಾವೆ. ನಿಮಗೆ ಯಾವೊಂದು ಇಯರಿಂಗ್ಸು ಸಿಗುತ್ತೆ, ಸೊ ನಿಮ್ಮ ಹತ್ರ ಇದೆ ಇಲ್ಲ, ಯಾವುದನ್ನ ಫಸ್ಟು ಚೂಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ತೋರಿಸ್ತಾ ಇರುವಂತಹ ವಾಲೆಗಳು ಎಲ್ಲನೂ ಸಹ 2000ದಿಂದ 2500 ರೂಪಾಯಿಗೆ ಸಿಗ್ತಾ ಇದೆ. ಏನಪ್ಪ ಇದು ಇಷ್ಟು ಕಡಿಮೆಗೆ ಚಿನ್ನದ ವಾಲೆ ಸಿಗ್ತಾವ ಅನ್ನೋರಿಗೆ, ಹೌದು, ಇವು ಬೆಳ್ಳಿಯ ರೂಪದಲ್ಲಿರುವಂತಹ ಚಿನ್ನದ ವಾಲೆಗಳಂತಲೇ ಹೇಳ್ಬೋದು. ಅಂದರೆ ಬೆಳ್ಳಿ ವಾಲೆಗಳು ಇವು ಚಿನ್ನದ ಥರನೇ ಕಾಣಿಸುವಂತಹ ವಾಲೆಗಳು, ನಿಮಗೆ ತುಂಬ ಕಡಿಮೆ ಬೆಲೆಗೆ ಸಿಗುವಂತಹ ವಾಲೆ. ನಿಮಗೇನಾದರೂ ಚಿನ್ನದ ವಾಲೆ ನೀವು ಪರ್ಚೇಸ್ ಮಾಡೋಕ್ಕೆ ಆಗಲ್ಲ ಅನ್ನೋರು ಈ ರೀತಿಯ ಬೆಳ್ಳಿಯ ವಾಲೆಗಳನ್ನ ಆರಾಮಾಗಿ ತೊಗೊಬೋದಲ್ವ. ತುಂಬ ಒಂದು ಕಡಿಮೆ ಗ್ರಾಮಲ್ಲಿ ಸಹ ಸಿಗ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಏನು ಅಂದರೆ ಸಿಲ್ವರಲ್ಲಿ ರೆಡಿ ಆಗಿರುವಂತಹ ಈ ವಾಲೆಗಳು 2000 2500ದೊಳಗೆ ತೊಗೊಬೋದು. ಹಾಗೆ ನಿಮಗೆ ಯಾವ ಡಿಸೈನ್ ಇಲ್ಲ ಅಂದರೆ ಆ ಡಿಸೈನ್ಸ್ ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಇನ್ನು ನೀವು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಸಲ ಸ್ಕ್ರೀನ್ ಮೇಲೆ ನಾನು ತೋರಿಸುವಂತಹ ಇಯರಿಂಗ್ಸ್ಗಳನ್ನ ನೋಡಿ, ನಿಮಗೆ ಯಾವೊಂದು ಇಯರಿಂಗ್ಸ್ ಇಷ್ಟ ಆಯಿತು ಅನ್ನೋದನ್ನ ಸೊ ಫಸ್ಟು ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಕನ್ಫರ್ಮ್ ಮಾಡಿಕೊಂಡು ಆ ಒಂದು ಇಯರಿಂಗ್ಸು ಫಸ್ಟು ನೋಡಿ ಯಾವ ರೀತಿ ಇದೆ, ಸೊ ನಿಮಗೆ ಅನುಕೂಲ ಆಗ್ತಾ ಇದೆಯಾ, ನಿಮಗೆ ಮ್ಯಾಚಿಂಗ್ ಆಗಿದೆಯಾ, ಇಲ್ಲ ನಿಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಸಿಗ್ತಿದೆಯಾ, ಇಲ್ಲ ಜಾಸ್ತಿ ಗ್ರಾಮಲ್ಲಿ ಇದೆಯಾ ಅನ್ನೋದನ್ನ ಫಸ್ಟು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ವಾಲೆಯಲ್ಲಿ ತುಂಬಾ ಡಿಫ್ರೆಂಟಾಗಿದ್ದಾವೆ, ಡಿಸೈನ್ ಅಂತೂ ಎಕ್ಸ್ಟ್ರಾರ್ಡನರಿ ಅಂತ ಹೇಳ್ಬೋದು. ಸೊ ಯಾವ ವಾಲೆ ಇಷ್ಟ ಆಗುತ್ತೆ ಫಸ್ಟು ಲೈಕ್ ಮಾಡಿ. ಹಾಗೆ ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಇವು ಸಹ 2ರಿಂದ 5 ಗ್ರಾಮ್ ಒಳಗೆ ರೆಡಿಯಾಗಿರುವಂತಹ ಇಯರಿಂಗ್ಸು. ಎಲ್ಲನೂ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದ್ದಾವೆ. ಯಾಕಂದರೆ ಕೆಲವರಂತೂ ಕೇಳೇ ಕೇಳ್ತೀರಾ, 5 ಗ್ರಾಮ್ ಒಳಗೆ ತೊಗೊಬೇಕು ಅನ್ನೋರಿಗೆ ಈ ರೀತಿಯ ವಾಲೆಗಳನ್ನ ನಾನು ಹೇಳ್ತಾ ಇದ್ದೀನಿ. ಹಾಗೆ ಇದು ಸಹ ಲಲಿತಾ ಜ್ಯುವೆಲರ್ ಶಾಪಲ್ಲಿ ಸಿಕ್ಕುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಒಂದು ಸಲ ನೀವು ಕರೆ ಮಾಡಿದ್ರೆ ಸಾಕು. ಫ್ರೆಂಡ್ಸ್ ಬನ್ನಿ, ಇದಂತೂ ತುಂಬಾ ಚೆನ್ನಾಗಿದೆ. ತುಂಬಾ ಸಿಂಪಲಾಗಿ ಯೂಸ್ ಮಾಡೋ ಅಂಥವ್ರು ಈ ರೀತಿಯ ವಾಲೆಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀರಿ. ಎಷ್ಟು ಸಿಂಪಲಾಗಿದೆ ನೋಡಿ, ಯಾವುದೇ ರೀತಿಯ ವರ್ಕ್ ಇಲ್ಲ, ಏನಿಲ್ಲ, ಸ್ಟೋನ್ ಹಾಕ್ಸಿಲ್ಲ.
ತುಂಬ ಒಂದು ಸಿಂಪಲಾಗಿ ರೆಡಿಯಾಗಿರುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇಷ್ಟ ಆದರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ಇಯರಿಂಗ್ಸ್ನ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ, ಗ್ಯಾಲರಿ ಮಾಡಿಕೊಳ್ಳಿ. ಹಾಗೆ ಹೋಗುವಾಗ ಒಂದು ಸಲ ಡಿಸೈನ್ಸ್ ತೋರಿಸಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ವಾಟ್ಸಪ್ ಮೂಲಕ ಫಸ್ಟಾಗಿ ನಂಬರ್ ಕೊಟ್ಬಿಟ್ಟಿದ್ದೀನಿ ನಾನು. ನೀವೇನಾದರೂ ಆನ್ಲೈನ್ ಆರ್ಡ್ರ್ ಮಾಡಿದ್ರೆ ಸೊ ಕೂಡಲೇ ಮಾಡಿ. ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿದ್ದೀನಿ ಇಲ್ಲಿ. ಸೊ ಸ್ಟೋನ್ ಬದಲಾವಣೆ ಇದೆ. ಇದೇನಪ್ಪ ಅಂದರೆ ಸಿಂಗಲ್ ಇಯರಿಂಗ್ಸು ಮತ್ತು ಪ್ಲೇಟ್ ಅಟ್ಯಾಚ್ ಇದೆ. ನೀವು ಪ್ಲೇಟ್ ಬೇಕು ಅಂದರೆ ಹಾಕೊಬೋದು, ಬೇಡ ಅಂದರೆ ಪ್ಲೇಟ್ ತೆಗಿಬೋದು. ಮತ್ತು ಇದರಲ್ಲಿ ತಿರುಪದ್ದು ಸಹ ವ್ಯತ್ಯಾಸ ಇದೆ. ಎಲ್ಲ ರೀತಿಯ ವಾಲೆಗೆ ಬರುವಂತಹ ತಿರುಪ ಇಲ್ಲ, ಬೇರೆ ರೀತಿಯ ತಿರುಪದಲ್ಲಿದ್ದಾವೆ. ಸೊ ಆನ್ಲೈನಲ್ಲೂ ಸಿಗುತ್ತೆ, 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ. ಯಾವ್ದು ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ. ಫ್ರೆಂಡ್ಸ್, ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ಇಯರಿಂಗ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸೇಮು, ಸೊ ಇದೇನಪ್ಪ ರಾಮ್ಲೀಲಾ ಇಯರಿಂಗ್ಸ್ ಥರನೇ ಇದೆ ಅಂದ್ಕೊತೀರಾ? ಸೇಮು, ಆದರೆ ಬೇರೆ ರೀತಿಯ ಡಿಸೈನ್ಸು ಅಲ್ಲಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಕೇವಲ 6 ಗ್ರಾಮಲ್ಲಿ ರೆಡಿಯಾಗಿದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಸೊ ಸ್ಕ್ರೀನ್ ಮೇಲೆ ಫಸ್ಟ್ ನಂಬರ್ ಮೆನ್ಷನ್ ಮಾಡಿದ್ದೀನಿ, ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ, ಸೊ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಿಸ್ ಮಾಡಬೇಡಿ. ಫ್ರೆಂಡ್ಸ್, ಮತ್ತೊಂದು ಮುದ್ದಾದ ವಾಲೆ ತೊಗೊಂಬಂದೆ. ಈ ವಾಲೆನೂ ತುಂಬ ಚೆನ್ನಾಗಿದೆ. 5 ಗ್ರಾಮಲ್ಲಿ ರೆಡಿಯಾಗಿದೆ. ನಿಮಗೇನಾದರೂ ಮಾಡಿಸ್ಕೊಬೇಕು ಅನ್ನೋರು ಸ್ಕ್ರೀನ್ ಮೇಲೆ ಕಾಣುವಂತಹ ಮುದ್ದೇಗೌಡರು ವಿನಾಯಕ ಜ್ಯುವೆಲರ್ಸ್ಗೆ ಒಂದು ಸಲ ನೀವು ಹೋಗಿ ವಿಸಿಟ್ ಕೊಟ್ಟು, ಸೊ ಅವ್ರದ್ದು ನಾನು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ನೀವು ಒಂದು ಸಲ ಕರೆ ಮಾಡಿದ್ರೆ ಸೊ 5 ಗ್ರಾಮ್ ಒಳಗೆಲ್ಲ ಸಿಗುವಂತಹ ವಾಲೆಗಳನ್ನೆಲ್ಲ ಅವರು ಸೊ ನಿಮಗೆ ತೋರಿಸ್ತಾರೆ. ನಿಮಗೆ ಯಾವ ವಾಲೆ ಇಷ್ಟ ಆಗುತ್ತೆ ಅನ್ನೋದನ್ನ ಪರ್ಚೇಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye friends.